ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಇವತ್ತು ನಾನು ಈ ಕೋರ್ಟ್ ಕೇಸ್ ಅಥವಾ ವ್ಯಾಜ್ಯಗಳು ಅಥವಾ ಕೋರ್ಟು ಕಚೇರಿಲಿರ್ತಕ್ಕಂತಹ ಕೇಸ್ನಿಂದ ಹೊರಬರಬೇಕಾದ್ರೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂತಹ ಯಂತ್ರಗಳು ಅದು ಪೂಜನೀಯ ಯಂತ್ರಗಳು. ಕೆಲವರು ಹೇಳ್ತಾರೆ, ಸಾಕಷ್ಟು ಜನ ನನ್ನಲ್ಲಿ ಕೇಳಿದರು, ಗುರುಗಳೇ ನಾನು ತುಂಬ ಸಮಯದಿಂದ ಕೋರ್ಟಿಗೆ ಅಲಿತಾ ಇದ್ದೀನಿ, ನನ್ನಲ್ಲಿ ಎಲ್ಲ ಎವಿಡೆನ್ಸ್ ಇದೆ, ಎಲ್ಲ ನನ್ನಲ್ಲಿ ದಾಖಲಾತಿಗಳಿದೆ, ಆದರೆ ನಾನು ಎಲ್ಲೋ ಸೋಲ್ತಾ ಇದ್ದೀನಿ ಅಂತ ಭಾವನೆ ಬರ್ತಾ ಇದೆ ನನಗೆ ಅಂತ. ಹೇಗೆ ಸಾಧ್ಯ ಇದು? ಹೇಗಾಗುತ್ತೆ ಇದಕ್ಕೆ? ಅದು ಕಾರಣ ಇದೆ ಸ್ನೇಹಿತರು, ಕರೆಕ್ಟಾಗಿ ತಿಳ್ಕೊಳ್ಬೇಕು. ಪ್ರತಿಯೊಂದು ಸಮಯದಲ್ಲೂ ಸಹ ಅಷ್ಟೇ, ನಮ್ಮನ್ನು ಒಂದು ಅಗೋಚರ ಶಕ್ತಿ ಒಂದು ಕಾಪಾಡ್ತಿರೋದು ಹಾಗೂ ಕಾಡಿಸ್ತಾ ಇರೋದು, ಕಾಪಾಡೋದು ಮತ್ತು ಕಾಡಿಸೋದು ಎರಡೂ ನಡೆಯುತ್ತೆ. ಹಾಗಾದರೆ ನಮ್ಮನ್ನು ಅಗೋಚರವಾಗಿರ್ತಕ್ಕಂಥ ಶಕ್ತಿ ನಮ್ಮನ್ನು ಕಾಪಾಡಬೇಕಾದ್ರೆ ನಮ್ಮನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು? ಹಾಗಾದರೆ ಕಾಡಿಸುವಂಥ ಶಕ್ತಿಯನ್ನು ನಾವು ಕಡಿಮೆ ಮಾಡ್ಕೊಳ್ಬೇಕಾದ್ರೆ ಹೇಗೆ ಮಾಡಬೇಕು? ಅದಕ್ಕೆ ಬಹುಮುಖ್ಯವಾಗಿ ಕೋರ್ಟ್ ಕೇಸ್ನಲ್ಲಿ ವಿಜೇತರಾಗಲಿಕ್ಕೆ ಅಥವಾ ಕೋರ್ಟ್ ಕೇಸು ನಿಮ್ಮ ಪರ ಆಗಬೇಕಾದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜನೆ ಯಂತ್ರ ಇದೆ. ಆ ಪೂಜನೆ ಯಂತ್ರವನ್ನು ಯಾವುದು ಏನು ಎಂತ ಅಂತೇಳಿ ನೀವೇ ನನ್ನಲ್ಲಿ ನೇರವಾಗಿ ಭೇಟಿಯಾಗಿ ಅಥವಾ ಒಂದು ಫೋನ್ ಕಾಲ್ ಮಾಡಿ ನನ್ನ ಹತ್ರ ಮಾತಾಡಿ ನನ್ನಲ್ಲಿ ತಗೊಳ್ಳಿ, ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತೇನೆ. ಹಾಗೆ ಈ ಈ ಕೋರ್ಟ್ ಕೇಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪೂಜನೆ ಯಂತ್ರವನ್ನು ನಾವು ಪರ್ಟಿಕ್ಯುಲರ್ಲಿ ಯಾವ ವಿಚಾರವಾಗಿ ಮಾಡಬೇಕಾಗಿರ್ತಕ್ಕಂಥ ಅನ್ನೋದನ್ನು ಬಹುಮುಖ್ಯ. ಅದರ ನೋಡಿನೇ ಆ ಒಂದು ಯಂತ್ರವನ್ನು ನಾವು ತಯಾರು ಮಾಡಬೇಕಾಗುತ್ತೆ. ಅದು ನಿಮ್ಮ ರಾಶಿ ನಕ್ಷತ್ರಗಳು ಬೇಕಾಗತ್ತೆ. ಹಾಗಾಗಿ ಅದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀವು ನನ್ನ ಹತ್ರ ತಗೊಳ್ಬೋದು ಸ್ನೇಹಿತರೆ. ಹಾಗಾಗಿ ಇಂತಹ ಯಂತ್ರಗಳನ್ನು, ಇಂಥ ಪೂಜನೀಯ ಯಂತ್ರಗಳನ್ನು ನೀವು ಧರಿಸಲಿಕ್ಕೆ ನೀವು ತಯಾರಾಗಬೇಕಾಗತ್ತೆ ಅಥವಾ ಅದನ್ನು ಪೂಜಿಸಲಿಕ್ಕೆ ತಯಾರಾಗಬೇಕಾಗತ್ತೆ ಸ್ನೇಹಿತರೆ. ಇನ್ನು ಮಾಹಿತಿಯನ್ನು ನನ್ನ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.